ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಕ್ರೀಡೆಯಲ್ಲಿ ಸಾಧನೆ ಮಾಡುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅನುದಾನ ಕೊರತೆಯಿಂದ ಕ್ರೀಡಾ ಪ್ರೋತ್ಸಾಹ ದೂರವೆಂದ ಶಾಸಕ ಬಾಲಕೃಷ್ಣ. 2025-26ನೇ ಸಾಲಿನ ದಸರಾ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಹೇಳಿಕೆ. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರೇಚಿಹಳ್ಳಿ ನಾಗೇಶ್ ಮತ್ತು ಉಪಾಧ್ಯಕ್ಷರಾಗಿ ಸಿದ್ದೇಗೌಡ ಆಯ್ಕೆ. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿಯ ಜೆಡಿಎಸ್ ಮುಖಂಡರು. ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಪಟ್ಟಣದ ನಿವಾಸಿ ಶ್ರೀಮತಿ ಶಾರದಾ ಮತ್ತು ಶ್ರೀ ರಾಮೇಗೌಡ, ಕೆಬಿ ನಿವೃತ್ತ ನೌಕರರು ಇವರ ಕುಟುಂಬದಿಂದ ವಿಶೇಷ ಪೂಜೆ. ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ವಾರ್ತೆಗಳ ವಿವರ. ಕ್ರೀಡಾಕೂಟಗಳು ಅನುದಾನದ ಕೊರತೆಯಿಂದಾಗಿ ಕ್ರೀಡಾಪಟುಗಳ ಆಟೋಟಕ್ಕೆ ನಿರೀಕ್ಷಿತ ಮಟ್ಟದ ಪ್ರೋತ್ಸಾಹ ಸಿಗುತ್ತಿಲ್ಲ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಬೇಸರ ವ್ಯಕ್ತಪಡಿಸಿದರು. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಯುವ ಸಬಲೀಕರಣ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಹಾಗೂ ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ 2025-26ನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿ, ಪಠ್ಯದಷ್ಟೇ ಕ್ರೀಡೆಗೂ ಮಹತ್ವ ನೀಡಬೇಕು ಎಂಬ ಮಾತು ಕ್ರೀಡಾಕೂಟಗಳ ಭಾಷಣಕ್ಕೆ ಸೀಮಿತವಾಗಿದೆ. ಸೌಲಭ್ಯ ಮಾತ್ರ ಸಂಪೂರ್ಣ ಮರೀಚಿಕೆಯಾಗಿದ್ದು, ವರ್ಷದಿಂದ ವರ್ಷಕ್ಕೆ ಕ್ರೀಡಾಪಟುಗಳಲ್ಲಿ ಕ್ರೀಡಾ ಸ್ಫೂರ್ತಿ ಕಮರುತ್ತಿದೆ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕ್ರೀಡಾ ಕ್ಷೇತ್ರದ ಹಿನ್ನಡೆಗೆ ಉದಾಹರಣೆಗಳು ಸಾಲುಗಟ್ಟುತ್ತವೆ. ಇವಕ್ಕೆಲ್ಲ ಕಾರಣ ಹುಡುಕುತ್ತಾ ಸಾಗಿದರೆ ಸರ್ಕಾರ ಕ್ರೀಡಾ ಇಲಾಖೆಗೆ ನೀಡುತ್ತಿರುವ ಕಡಿಮೆ ಅನುದಾನದಿಂದ ಕ್ರೀಡಾ ಚಟುವಟಿಕೆ ಕುಂಠಿತಗೊಂಡಿದೆ. ಸರ್ಕಾರ 500 ಕೋಟಿ ರು ಅನುದಾನವನ್ನು ಕ್ರೀಡಾ ಇಲಾಖೆಗೆ ಮೀಸಲಿಟ್ಟರೆ ವ್ಯವಸ್ಥಿತವಾದ ಕ್ರೀಡಾಕೂಟಗಳ ಆಯೋಜನೆಯಿಂದ ಗ್ರಾಮೀಣ ಮಟ್ಟದಲ್ಲಿ ಇರುವ ಕ್ರೀಡಾಪಟುಗಳು ರಾಷ್ಟ್ರಮಟ್ಟದಲ್ಲಿ ಗುರುತಿಸುವ ಕೆಲಸ ಆಗ್ತದೆ. ಕ್ರೀಡೆ ಶಿಕ್ಷಣದ ಅವಿಭಾಜ್ಯ ಅಂಗ. ಪಠ್ಯೇತರ ಚಟುವಟಿಕೆಯ ಜೊತೆಯಲ್ಲಿ ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವ ಸಲುವಾಗಿ ಕ್ರೀಡಾಕೂಟವನ್ನು ಏರ್ಪಡಿಸುವ ಮೂಲಕ ಕ್ರೀಡೆಯನ್ನು ಪ್ರೋತ್ಸಾಹಿಸಲಾಗ್ತಿದೆ. ಕ್ರೀಡೆಗೆ ಶಿಕ್ಷಣಕ್ಕೆ ಕೊಡುತ್ತಿರುವಷ್ಟೇ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತಿದ್ದು, ಈ ದಿಸೆಯಲ್ಲಿ ಕ್ರೀಡಾಪಟುಗಳು ಕ್ರೀಡೆಯಲ್ಲಿ ಹೆಚ್ಚಾಗಿ ಆಸಕ್ತಿ ಬೆಳೆಸಿಕೊಂಡು ಭವಿಷ್ಯ ರೂಪಿಸಿಕೊಂಡು ಆರೋಗ್ಯ ಕಾಪಾಡಿಕೊಳ್ಳಬೇಕು.
ಕ್ರೀಡೆಯಲ್ಲೂ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವ ಮೂಲಕ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿ ಪೋಷಕರಿಗೆ, ಶಾಲೆಗೆ ಹಾಗೂ ಶಿಕ್ಷಕರಿಗೆ ಗೌರವ ತಂದುಕೊಡಬೇಕೆಂದರು. ಮೈಸೂರು ದಸರಾಗೆ ತನ್ನದೇ ಆದ ಇತಿಹಾಸ ಇದೆ. ನಾಡಹಬ್ಬ ದಸರಾ ನೋಡಲು ಲಕ್ಷಾಂತರ ಜನರು ಬರುತ್ತಾರೆ. ಶ್ರದ್ಧಾ ಭಕ್ತಿಗೆ ಸಾಕ್ಷಿಯಾದ ಮೈಸೂರು ದಸರಾ ಮಹೋತ್ಸವದಲ್ಲಿ ಏರ್ ಶೋಗೆ ಅನುಮತಿ ನೀಡಿರುವುದಕ್ಕೆ ರಕ್ಷಣಾ ಸಚಿವರಾದ ರಮಾನಾಥ್ ಸಿಂಗ್ ಅವರಿಗೆ ಅಭಿನಂದಿಸಿದ ಅವರು, ಪ್ರತಿ ವರ್ಷ ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ಏರ್ ಶೋ ಹಮ್ಮಿಕೊಳ್ಳಲಾಗಿತ್ತು. ದಸರಾ ಮಹೋತ್ಸವಕ್ಕೆ ಮತ್ತಷ್ಟು ಮೆರುಗು ನೀಡಲು ಕೇಂದ್ರ ಸರ್ಕಾರ ಅನುಮತಿ ನೀಡಿದ್ದು, ಈ ಭಾಗದ ಜನರು ವೈಮಾನಿಕ ಪ್ರದರ್ಶನವನ್ನು ಕಣ್ತುಂಬಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಏರ್ ಶೋನ ಬೆಂಗಳೂರಿಗೆ ಹೋಗಿ ಕಣ್ತುಂಬ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ನಮ್ಮ ಭಾಗದ ಜನ. ಈ ಭಾಗದಲ್ಲಿ ಬಹುಶಃ ಮೈಸೂರಿಗೆ ಹೋಗ್ತಕ್ಕಂಥದ್ದು ಸುಲಭ ಆಗೋದ್ರಿಂದ ಹೋಗಿ ಅದು ಕಣ್ತುಂಬ್ಕೊಳ್ಳುವಂಥ ಅವಕಾಶ. ನಾನು ಪೂಜ್ಯ ದೇವೇಗೌಡರು ದೇಶದ ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಬಹುಶಃ ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅವ್ರು ಬೆಂಗಳೂರಿಗೆ ಬರ್ತಾ ಇದ್ರು ಸ್ಪೆಷಲ್ ಫ್ಲೈಟಲ್ಲಿ. ನನಗೊಂದು ಅವಕಾಶ, ಅವಾಗ ತಿಪ್ಪೇಸ್ವಾಮಿ ಅವರಿದ್ರು, ನಾನು ನಮ್ಮ ಅವ್ರು PS ಆಗಿದ್ರು ಅಲ್ಲಿ ಸ್ಟೇಟ್ ಆಫೀಸರ್ ಆಗಿ. ಆಗ ಅವರ ಸ್ಪೆಷಲ್ ಫ್ಲೈಟಲ್ಲಿ ಬರುವಂಥ ಅವಕಾಶ ನಂಗೆ ಸಿಕ್ತು ಪ್ರೈಮ್ ಮಿನಿಸ್ಟರ್ ಜೊತೆ. ಅವತ್ತು ಯಲಹಂಕ ಏರ್ ಶೋನಲ್ಲಿ ಏರ್ ಶೋಗೆ ಉದ್ಘಾಟನೆಗೆ ಬರ್ತಾ ಇದ್ರು. ಅಂತ ಅವತ್ತಿನ ದಿನದಲ್ಲೇ ಆ ಪ್ರಧಾನಿಗಳ ಒಂದು ಫ್ಲೈಟ್ನಲ್ಲಿ ಬರುವಂಥ ಅವಕಾಶ ಆಯಿತು. ಅದೇ ರೀತಿ ಈಗಿನ ಪ್ರಧಾನಿಗಳನ್ನು ಕೂಡ 4 ಬಾರಿ ಒಂದು ಸಂಪರ್ಕಿಸ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಕೂಡ ನನ್ನ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸ್ತಾ, ನಾನು ಸಾಮಾನ್ಯವಾಗಿ ಕ್ರೀಡೆಗಳಿಗೆ ವಿಶೇಷವಾಗಿ ಆದ್ಯತೆಯನ್ನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕಾಗಿದೆ. ಯಾಕೆಂದ್ರೆ ಈ ಕ್ರೀಡಾ ಇಲಾಖೆಗಳು ಕೇವಲ ನಾಮಕಾವಸ್ಥೆ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ನಿಜವಾಗ್ಲೂ ಕೂಡ ಒಂದು ರೀತಿ ನೋವಿನ ಸಂಗತಿ. ಯಾಕೆಂದ್ರೆ ಪ್ರತಿ ವರ್ಷ ಅತಿ ಕಡಿಮೆ ಅಂದ್ರೂ ಕೂಡ 500 ಕೋಟಿ ರೂಪಾಯಿ ಹಣವನ್ನ ಕ್ರೀಡಾ ಇಲಾಖೆಗೆ ತೊಡಗಿಸಿದ್ರೆ ಎಲ್ಲಾ ಕ್ರೀಡಾಕೂಟಗಳನ್ನು ಕೂಡ ಯಶಸ್ವಿಯಾಗಿ ನಡೆಸ್ತಕ್ಕಂಥದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಎಲ್ಲ ನಮ್ಮ PT teachers, ಕ್ರೀಡಾ ಇಲಾಖೆ, ಸ್ಥಳೀಯರ ಸಹಕಾರ, ಸಂಪನ್ಮೂಲ ಕ್ರೋಢೀಕರಿಸಿ ಕ್ರೀಡೆಗಳನ್ನ ಆಡಿಸುವಂತ ಸ್ಥಿತಿ ಇದೆ. ಯಾಕಂದ್ರೆ ಎಲ್ಲಾ ರೆಪ್ರೆಸೆಂಟೇಟಿವ್ಸು ಎಷ್ಟೆಷ್ಟರ ಮಟ್ಟಿಗೆ ಪ್ರೋತ್ಸಾಹ ನೀಡ್ತಾರೋ ಗೊತ್ತಿಲ್ಲ, ಆದ್ರೆ ಎಲ್ಲ ಕಡೆ ಶಿಕ್ಷಕರು ಪ್ರತಿ ಮನೆ ಮನೆ ಬಾಗಿಲಿಗೆ ಹೋಗುವಂತ ಸನ್ನಿವೇಶಗಳು ಎದುರಾಗ್ತವೆ. ಅದರಿಂದ ನಾನು ಮೊದಲು ತಾಲೂಕ್ ಪಂಚಾಯತಿ ಸದಸ್ಯ ಆದಂದಿಂದನೂ ಕೂಡ ಕ್ರೀಡೆಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದೇವೆ. ಒಂದ್ ಕಡೆ ಶಿಕ್ಷಣ, ಒಂದು ದೈಹಿಕ ಶಿಕ್ಷಣ, ಎರಡೂ ಬಹುಮುಖ್ಯವಾದಂತ ಅಂಗ. ಎರಡು ಕಣ್ಣುಗಳಿದ್ದಂತೆ, ಒಂದೇ ಮುಖಗಳಿದ್ದಂತೆ. ಅದಕ್ಕೆ ಕ್ರೀಡೆಗಳಿಗೆ ನಾವು ಆದ್ಯತೆಯನ್ನ ನೀಡಬೇಕಾಗಿದೆ. ಭವಿಷ್ಯದ ಒಂದು ದೃಢಕಾಯವಾದಂತ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕಾದ್ರೆ ಕ್ರೀಡೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ನೀಡಬೇಕಾಗಿದೆ. ಯಾರು ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗ್ತಾರೋ ಅವರು ಮಾತ್ರ ಸದೃಢವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಮೊನ್ನೆ ಒಬ್ಬ ದೀಪಕ್ ಸಾಯಿ ಸಚಿನ್ ಅಂತ.
ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಕೆಎನ್ ಅನಿಲ್ ಧ್ವಜಾರೋಹಣ ನೆರವೇರಿಸಿದರು. ತಾಲೂಕು ಯುವ ಸಬಲೀಕರಣ ಕ್ರೀಡಾ ಸಮಿತಿಯ ಕಾರ್ಯದರ್ಶಿ ಕೆಟಿ ಆನಂದ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ವಾಲಿಬಾಲ್ ತರಬೇತುದಾರ ರಮೇಶ್, ತಾಲೂಕು ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ರವಿಕುಮಾರ್, ಕಾರ್ಯದರ್ಶಿ ಪ್ರತಾಪ್, ಖಜಾಂಚಿ ಡ್ಯಾನಿಯಲ್ ರೊನಾಲ್ಡ್, ಲೋಕೇಶ್ ರಂಗೇಗೌಡ, ಕ್ರೀಡಾಕೂಟದ ಸಂಘಟನಾ ಕಾರ್ಯದರ್ಶಿ ಬಿಎಚ್ ಆನಂದ್, ಕಾರ್ಯದರ್ಶಿ ಬಿಎಸ್ ಮಂಜಶೆಟ್ಟಿ, ಕೆಎ ಪ್ರಕಾಶ್, ತಾಲೂಕು ನೌಕರರ ಸಂಘದ ನಿರ್ದೇಶಕ ರಂಗನಾಥ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ವರಿ, ಆರಕ್ಷಕ ಸಿಬ್ಬಂದಿ, ಆರೋಗ್ಯ ಇಲಾಖೆಯ ಸಿಬ್ಬಂದಿ, ತಾಲೂಕಿನ ಶಿಕ್ಷಣ ಇಲಾಖೆಯ ಸಂಘಗಳ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಕ್ರೀಡಾಪಟುಗಳು ಭಾಗವಹಿಸಿದರು. ಬಾಗೂರು ಹೋಬಳಿಯ ಕಾರೇಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ರೇಚಿಹಳ್ಳಿ ಗ್ರಾಮದ ಆರ್ಜಿ ನಾಗೇಶ್ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಸಿದ್ದೇಗೌಡ ಉರುಫ್ ಗಣೇಶ್ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಗಂಗಾಧರಯ್ಯ ಜೆ ಹಾಗೂ ಉಪಾಧ್ಯಕ್ಷರಾಗಿದ್ದ ಕವಿತಾ ವಿಜೇಶ್ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಆರ್ಜಿ ನಾಗೇಶ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಿದ್ದೇಗೌಡ ಉರುಫ್ ಗಣೇಶ್ ನಾಮಪತ್ರ ಸಲ್ಲಿಸಿದರು. ಇವರನ್ನ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿ ವಿಜಯೇಂದ್ರ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಆರ್ಜಿ ನಾಗೇಶ್ ಮಾತನಾಡಿ, ಈಗಾಗಲೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಈ ಭಾಗದ ರೈತರಿಗೆ ಕ್ಷೇತ್ರದ ಶಾಸಕರಾದ ಹಾಗೂ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾದ ಸಿಎನ್ ಬಾಲಕೃಷ್ಣರವರ ಸಹಕಾರದಿಂದ ಕೃಷಿ ಪತ್ತಿನ ಷೇರುದಾರ ರೈತರಿಗೆ 4 ಕೋಟಿ ರುಗೂ ಹೆಚ್ಚು ಸಾಲ ನೀಡಲಾಗಿದೆ. ಮುಂಬರುವ ದಿನಗಳಲ್ಲಿ ಹೆಚ್ಚುವರಿಯಾಗಿ 1 ಕೋಟಿ ರು ಸಾಲವನ್ನ ತಂದು ಷೇರುದಾರ ಹೊಸ ರೈತರಿಗೆ ಸಾಲ ಕೊಡಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಜಾತಾ ನಾಗೇಂದ್ರ, ಉಪಾಧ್ಯಕ್ಷರಾದ ಕೆಎ ಸತೀಶ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಕೆಟಿ ನಟೇಶ್, ಗುತ್ತಿಗೆದಾರ ರಾಮಚಂದ್ರ, ಉದ್ಯಮಿ ಚಿಪ್ಪಿನ ಚಂದ್ರು, ಕೃಷಿ ಪತ್ತಿನ ನಿರ್ದೇಶಕರುಗಳಾದ KB Nataraj, CD Revanna, KN Puneeth, KS Devaraj, Ganganamma Rajanna, CM Chikkegowda, HS Shivaswamy, ಕೃಷಿ ಪತ್ತಿನ ಸಿಇಒ ಎಸ್ಕೆ ರಾಜೇಶ್, ಮುಖಂಡರುಗಳಾದ bank Chandru, AT Shivanna, Umayin, gas Mumtaz, Samiulla, Sujatha Nagesh, CJ Kumar, Vijay Kumar, Hosur Chandrappa, Dhananjay, Angadi Jagadish, Suresh, Basavanna, Ravishankar, Kantharaj, Girish, Kuntulakappa, Nanjamari, RG Jagadish, Nagesh, Vishwanath, Basavalinga ಸೇರಿದಂತೆ ಇತರರು ಹಾಜರಿದ್ದರು.
ಆರ್.ಜಿ. ನಾಗೇಶ್ ಮತ್ತು ಸಿದ್ದೇಗೌಡರನ್ನ ಆಯ್ಕೆ ಮಾಡಲಾಗಿದೆ. ಎಲ್ಲರಿಗೂ ಸಹಕರಿಸಿ ಎಲ್ಲರನ್ನೂ ಒಂದೇ ರೀತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇದ್ದೀನಿ.
ಕೃಷಿ ಪತ್ತಿನ ಸಹಕಾರ ಸಂಘ ಕಾರ್ಯಗಳಲ್ಲಿ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. 30 ವರ್ಷ ಇದರ ಬಾಗಿಲನ್ನು ಹಾಕ್ಸಿದ್ರು. ನಮ್ಮ ಶಾಸಕರ ಸಹಕಾರದೊಂದಿಗೆ, ನಮ್ಮೆಲ್ಲ ಕಾರ್ಯಕರ್ತರ ಸಹಾಯದೊಂದಿಗೆ ಹೊಸದಾಗಿ ಕೃಷಿ ಪತ್ತಿನ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಇವತ್ತು 4.5 ಕೋಟಿಗೂ ಕೂಡ ಅಧಿಕ ಬಡ್ಡಿ ಇಲ್ಲದೆ ಇರತಕ್ಕಂಥ ಒಂದು ರೈತರಿಗೆ ಬಡ್ಡಿ ಇಲ್ಲದೆ ಇರತಕ್ಕಂಥ ಒಂದು ಸಾಲವನ್ನು ಕೊಟ್ಟು ಈ ಭಾಗದ ಜನತೆಗೆ ಈ ಒಂದು ಆರ್ಥಿಕ ಸಂಕಷ್ಟದಿಂದ ಜನರ ಕಷ್ಟಗಳಿಂದ ಹೊರಬರಲಿಕ್ಕೆ ಕಾರಣವಾಗಿರ್ತಕ್ಕಂಥ ಶಾಸಕರುಗಳು, ಸನ್ಮಾನ್ಯ ಶಾಸಕರಂತ ಶ್ರೀಯುತ ಬಾಲಕೃಷ್ಣರವರಿಗೆ ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೂ ಈ ದಿನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಅವರಿಗೆ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಕಾರ್ಯಕರ್ತರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಸೊಸೈಟಿ ಅಂತಂದ್ರೆ ಇದೊಂದು ಸಹಕಾರ ಕ್ಷೇತ್ರ. ಈ ಸಹಕಾರ ಕ್ಷೇತ್ರದಲ್ಲಿ ಇಲ್ಲಿ ಸುಮ್ಮನೆ ದುಡ್ಡು ಬರಲ್ಲ ರೈತರಿಗಾಗಲಿ ಯಾರಿಗಾಗಲಿ. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಶಾಸಕರು ಮತ್ತೆ DCC ಬ್ಯಾಂಕಿನ ಅಧ್ಯಕ್ಷರು, DCC ಬ್ಯಾಂಕಿನ ನಿರ್ದೇಶಕರುಗಳು, ಆ ಮ್ಯಾನೇಜಿಂಗ್ ಡೈರೆಕ್ಟರ್ಗಳು ಅವ್ರ ಕೈ ಕಾಲು ಹಿಡಿದು ದುಡ್ಡು ತರಬೇಕು. ಈ ಪರಿಸ್ಥಿತಿ ಹೇಗಿದೆಯಪ್ಪ ಈಗ ಅಂದ್ರೆ, ಮೊದ್ಲೆಲ್ಲ 1 ಕೋಟಿ ಕಳ್ಸಿದ್ರೆ 1 ಕೋಟಿನೇ ದುಡ್ಡು ಕೊಡೋರು ಸಾಲ. ಇದು ನೀವು 50 ಲಕ್ಷ.
ಆಯ್ಕೆ ಆಗಿದ್ದೀರಾ. ಇದಕ್ಕೆ ನಾವು ನಮ್ಮ ಯಾರು ಹೈಕಮಾಂಡ್ ಏನು ಹೇಳಿತ್ತು ಅದರಂತೆ ಎಲ್ಲ ಕಾರ್ಯಕರ್ತರು ಸಹ ಒಗ್ಗೂಡಿ ಇವತ್ತೆಲ್ಲ ಬಂದಿದ್ದೀರಾ. ಆದರೂ ಯಾರು ಸಹ ಮೆಂಬರ್ಸ್ಗಳಲ್ಲಿ ಮತ್ತೆ ಚಿದ್ರಾಗಿ ಏನು ಇದು ಮಾಡ್ದಲೆ, ಅವ್ಯವಹಾರ ಮಾಡ್ದಲೆ ಕರೆಕ್ಟಾಗಿ ನಮ್ಮ ಇವತ್ತಿನ ಎಲೆಕ್ಷನ್ನ ಯಶಸ್ವಿಗೊಳಿಸಿದ್ದೀರಿ. ಅದಕ್ಕೆ ಚಿರಋಣಿಯಾಗಿರ್ತೀವಿ. ಮತ್ತೆ ನಾಗೇಶ್ ಅವರು ಯುವಕರಿದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಸುಮಾರು 4.5 ಕೋಟಿನ ಗ್ರ್ಯಾಂಟ್ ತಂದು 2 ಅವಧಿನಲ್ಲಿ ಹಾಕ್ಕೊಟ್ಟಿದ್ದಾರೆ. ಈಗ ನೀವು ಈ ಅವಧಿನಲ್ಲಿ ನೀವು 4ನೇ ಅಧ್ಯಕ್ಷ ಆಗಿದ್ದೀರಿ. ಮಿನಿಮಮ್ MLR ಕೈ ಕಾಲು ಹಿಡಿದು ನೀನು ನಾಗೇಶ್ ಮನಗದಂತೆ ನೀನು 1 ಕೋಟಿನ ತಂದು ಜನಕ್ಕೆ ಹಂಚಿದ್ರೆ, ನಮ್ಮ ರೈತರಿಗೆ ಬಡ ಜನಕ್ಕೆ ಹಂಚಿದ್ರೆ ಕೆಲಸ ಮಾಡಿದ್ರೆ ನಿನ್ನ ಚಿರಋಣಿಯಾಗಿ ನೆನ್ಸ್ಕೊಂತಾರೆ. ಈ ಉಪಾಧ್ಯಕ್ಷ ಆದ ನೀನು ಸಹ 5 ವರ್ಷ ಅವಧಿನಲ್ಲಿ ಸಹ ಗ್ರಾಮ ಪಂಚಾಯತಿಲಿ ನಮ್ಮ
ಆಯ್ತಣ್ಣ, ಅವ್ರ ಜೊತೆ ನೀವು ಸಹಕಾರ ಕೊಡಬೇಕು.
ಹೋದ ಅವಧಿನಲ್ಲಿ ಸಹ ನಮಗೆ ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಅವರು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿ 5 ವರ್ಷ ಜೊತೆನಲ್ಲಿ ಕೆಲಸ ಮಾಡಿ ಆಗಲೂ ಸಹ ಉತ್ಸಾಹಕವಾಗಿ ಏನೇ ಕೆಲಸ ಬಂದರೂ ಸಹ ಅವರು ನರಗ ಕೆಲಸದಲ್ಲಿರ್ಬೋದು, ಯಾವುದೇ ಕೆಲಸದಲ್ಲಿರ್ಬೋದು, ಪಂಚಾಯತಿಲಿ ಅಷ್ಟು ಉತ್ಸಾಹಕವಾಗಿ ಕೆಲಸ ಮಾಡ್ತಾಯಿದ್ರು ನಾಗೇಶ್. ಆದರೂ ಆಕ್ಟಿವ್ ಆಗಿದ್ದಾರೆ. ಎಲ್ಲ ನಮ್ಮ ರೈತರಿಗೆ ಅವರು ಇವರು ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ, ಎಲ್ಲ ಪಾರ್ಟಿ ನೀನು JDS ಇಂದ ಆಗಿರ್ಬೋದು, ಆದ್ರೂ ನಾವು ಆ ಕಾಂಗ್ರೆಸ್ ದಳ BJP ಇಂದಲೇ ಪ್ರತಿಯೊಬ್ಬರಿಗೂ ಸಹ ರೈತರಿಗೆ ಬಡ ಜನಕ್ಕೆ ನೀನು ಅನುಕೂಲ ಮಾಡಿ.
ಕಾರ್ಯದಲ್ಲಿ ಎಲ್ಲ ನಿರ್ದೇಶಕರುಗಳು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಅವರಿಗೆ ಅಭಿನಂದಿಸುತ್ತಿದ್ದೇನೆ. ಮತ್ತು ಶಾಸಕರಾದ ಮತ್ತು ಸತೀಶ್ ಅಣ್ಣವರು, ನಟೇಶ್ ಅಣ್ಣವರು ಇವರೆಲ್ಲ ಋಣಿಯಾಗಿರ್ತಾನೆಂದು ಹೇಳಿ ಎಲ್ಲ ರೈತರಿಗೂ ಕೂಡ ಇಲ್ಲಿ ಸೊಸೈಟಿಯಲ್ಲಿ ಸಿಗುವಂಥ ಸವಲತ್ತುಗಳನ್ನು ನೇರ ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂಥ ಯೋಜನೆಗಳನ್ನ ತರಕ್ಕೆ ಪ್ರಯತ್ನ ಪಡ್ತೀನಿ.
ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ 48 ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ 9ನೇ ದಿನವಾದ ಗುರುವಾರದಂದು ಪಟ್ಟಣದ ನಿವಾಸಿ ಕೆಇಬಿ ನಿವೃತ್ತ ನೌಕರರಾದ ಶ್ರೀಮತಿ ಶಾರದಾ ಹಾಗೂ ಶ್ರೀ ರಾಮೇಗೌಡ ಮತ್ತವರ ಕುಟುಂಬದಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 48 ದಿನಗಳು ಸ್ವಾಮಿ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಗುರುವಾರದಂದು ಶ್ರೀಮತಿ ಶಾರದಾ ಮತ್ತು ಶ್ರೀರಾಮೇಗೌಡ ಮತ್ತವರ ಕುಟುಂಬದಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ರಾಮೇಗೌಡ ಮತ್ತವರ ಕುಟುಂಬಕ್ಕೆ ಗಣಪತಿ ಸೇವಾ ಸಮಿತಿಯಿಂದ ಅಭಿನಂದಿಸಲಾಯಿತು. ನಂತರ ನಡೆದ ಅನ್ನದಾನ ಕಾರ್ಯಕ್ರಮದಲ್ಲಿ ರಾಮೇಗೌಡ ಮತ್ತವರ ಕುಟುಂಬ ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ ಸಿಎನ್ ಅಶೋಕ್, ಸತ್ಯನಾರಾಯಣ್ ಸೇರಿ ಇತರರು ಹಾಜರಿದ್ದರು.
ಕೆಇಬಿ ನಿವೃತ್ತ ಅಧಿಕಾರಿ ಶಾರದಾ ರಂಗೇಗೌಡರ ಕುಟುಂಬ 3 ವರ್ಷ ಸತತವಾಗಿ ಸಾವಿರಾರು ಜನರಿಗೆ ಅನ್ನದಾನ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಆ ಭಗವಂತ ಆ ಕುಟುಂಬದವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಇದೇ ರೀತಿ ಆ ಭಗವಂತ ಈ ಸಮಾಜ ಸೇವೆಯಲ್ಲಿ ತೊಡಗಿದಂತಹ ರಂಗೇಗೌಡರ ಕುಟುಂಬಕ್ಕೆ ಆರೋಗ್ಯ ಆಯಸ್ಸು ಕೊಟ್ಟು ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕಂತ ಈ ಶುಭ ಸಂದರ್ಭದಲ್ಲಿ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಅಶೋಕ್ ಅಣ್ಣವರು ಹಾಗೂ ಸಂಘಟನಾ ಕಾರ್ಯದರ್ಶಿಯಾದಂಥ ಮಾದೇವಣ್ಣವರು ಎಲ್ಲ ಗೌರವ ಸದಸ್ಯರ ಪರವಾಗಿ ಆ ಕುಟುಂಬದವರಿಗೆ ಒಂದು ಪುಷ್ಪ ಸಮರ್ಪಣೆ.
ಇಲ್ಲಿಗೆ ಬರುತ್ತೆ ಅಣ್ಣ, ಅಣ್ಣ ಇಲ್ಲಿಗೆ ಬರುತ್ತೆ ಅಣ್ಣ. ಇಲ್ಲೇ ನಿಂತ್ಕೊಳ್ಳಿ.
ದಯಮಾಡಿ ರಂಗೇಗೌಡರ ಕುಟುಂಬ ವೇದಿಕೆ ಮುಂಭಾಗ ಬರಬೇಕಾಗಿ ಕೇಳ್ಕೊಳ್ತೇನೆ.
ಸೈಡಿಗೆ, ಸೈಡಲ್ಲಿ ಅವ್ರಿಗೆ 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 ಸೈಡಲ್ಲಿ ನಿಂತ್ಕೊಳ್ಳಿ, ಸೈಡಲ್ಲಿ ನಿಂತ್ಕೊಳ್ಳಿ. ಹಾಂ, ಹಾಕಿ. ಸರಿ, ಹೋಗಿ ಆ ಕಡೆಗೆ ಹೋಗಿ ಅಮ್ಮ, ಆ ಕಡೆಗೆ ಹೋಗಿ. ಅವ್ರಿಗೆಲ್ಲ ಕೊಡ್ಸಿ ಅಣ್ಣ.
ಚನ್ನಪಟ್ಟಣದ ಉತ್ತಮ ಅಧಿಕಾರಿಯಾಗಿ ಕೆಇಬಿಯಲ್ಲಿ ನಿವೃತ್ತಿಗೊಂಡು ಅವರ ಮಗ ಸಂತೋಷ್ ಸಹ ರಾಮೇಗೌಡರು ಬಹಳ ಹೆಸರು ಮಾಡಿದ್ದಾರೆ ಚನ್ನಪಟ್ಟಣದ ತಾಲೂಕಿನಲ್ಲಿ. ಆ ಭಗವಂತ ಆ ಕುಟುಂಬದವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಇದೇ ರೀತಿ ಸತತ.
ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಬಂದಿದ್ದಾರೆ. ರಾಮೇಗೌಡ ಕುಟುಂಬಕ್ಕೆ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀವಿ. ಅದೇ ರೀತಿ ನಮ್ಮ ಮಂಜೇಗೌಡರು ವಿಜಯ ಬ್ಯಾಂಕಿನಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡುವಂಥವ್ರು ಅಧ್ಯಕ್ಷರು, ಅವರು ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಲೋಕೇಶ್ ಅವರು ನೀವು ಒಂದು ಕಾರ್ಯಕರ್ತ ಕೆಲಸ ಮಾಡ್ಕೊಂಡು ಅವರು ಕೂಡ ಒಳ್ಳೇದಾಗಲಿ ಅಂತ ರಾಮೇಗೌಡ ಕುಟುಂಬಕ್ಕೂ ಎಲ್ಲ ಸದಸ್ಯರ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಸಹಸ್ರಾರು ಜನರು ಅನ್ನದಾನವನ್ನು ಮಾಡ್ತಾ ಇರುವಂಥ ಈ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆ ಅನ್ನ ವಿದ್ಯಾರ್ಥಿಗಳು ಅನ್ನದಾನಕ್ಕೆ ಸಹಾಯ ಮಾಡುವಂಥದ್ದು ವೇದಿಕೆ ಭಾಗದಲ್ಲಿ ಮಾದೇವನ ಲಕ್ಷ್ಮಿ ಬಿಡುತ್ತೆ. ದಯವಿಟ್ಟು ಮಹಾದಾನಕ್ಕೆ ಸಹಾಯ ಮಾಡಬೇಕು, ಸಾವಿರಾರು ಜನರಿಗೆ ಅನ್ನದಾನ ಮಾಡುವಂತೆ ಅನ್ನಸಂತರ್ಪಣೆ ವ್ಯವಸ್ಥೆ ಇವೆಲ್ಲ ಸಹಕಾರ.
ನಮ್ಮ ಸಂಪ್ರದಾಯ ತಾಲೂಕು ಒಳ್ಳೆಯದು, ಎಲ್ಲರೂ ಕೂಡ ಬಂದಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕ್ರೀಡೆಯಲ್ಲಿ ಸಾಧನೆ ಮಾಡುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅನುದಾನ ಕೊರತೆಯಿಂದ ಕ್ರೀಡಾ ಪ್ರೋತ್ಸಾಹ ದೂರವೆಂದ ಶಾಸಕ ಬಾಲಕೃಷ್ಣ. 2025-26ನೇ ಸಾಲಿನ ದಸರಾ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಹೇಳಿಕೆ. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ರೇಚಿಹಳ್ಳಿ ನಾಗೇಶ್ ಮತ್ತು ಉಪಾಧ್ಯಕ್ಷರಾಗಿ ಸಿದ್ದೇಗೌಡ ಆಯ್ಕೆ. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿಯ ಜೆಡಿಎಸ್ ಮುಖಂಡರು. ಹಾಗೂ ಪಟ್ಟಣದ ಗಣಪತಿ ಪೆಂಡಾಲ್ನ ಗಣಪನಿಗೆ ಪಟ್ಟಣದ ನಿವಾಸಿ ಶ್ರೀಮತಿ ಶಾರದಾ ಮತ್ತು ಶ್ರೀ ರಾಮೇಗೌಡ, ಕೆಇಬಿ ನಿವೃತ್ತ ನೌಕರರು ಇವರ ಕುಟುಂಬದಿಂದ ವಿಶೇಷ ಪೂಜೆ, ಮಧ್ಯಾಹ್ನ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.